ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ Guru Marga ವೀಕ್ಷ ವಾಹಿನಿ ವೀಕ್ಷಕರಿಗೆ Shivanand Joshi ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ವಿಶೇಷವಾಗಿ ಜನವರಿಯ ಮಾಸ ಭವಿಷ್ಯವನ್ನು ತಿಳಿಸುವಂಥ ಪ್ರಯತ್ನ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಮಾಸ ಭವಿಷ್ಯದಲ್ಲಿ ಸಿಂಹರಾಶಿಯ ಭವಿಷ್ಯ. ಈ ಸಿಂಹರಾಶಿ ಹೇಗಿರುತ್ತೆ? ಸಿಂಹ ಅಂತಕ್ಕಂಥದ್ದು ರಾಜರಾಶಿ ಅಂತ ಹೇಳಬೇಕಾಗತ್ತೆ. ಈ ಚಕ್ರದಲ್ಲಿ ಹನ್ನೆರಡರಲ್ಲಿ ವಿಶೇಷವಾಗಿ ರಾಜನ ರಾಶಿ ಅಂತ ಹೇಳ್ತೀವಿ. ಅವನೊಬ್ಬ ರಾಜ, ಅದರ ಅಧಿಪತಿನೇ ಸೂರ್ಯ. ನಮಗೆ ಇವತ್ತು ಪ್ರತ್ಯಕ್ಷ ದೈವತೆಗಳು ಯಾರು ಅಂತ ಹೇಳಿದರೆ ಸೂರ್ಯ ಮತ್ತು ಚಂದ್ರರು. ಹಾಗೆ ನಾವು ಪ್ರತ್ಯಕ್ಷ ಕಾಣುವಂತಹ ಆ ದೇವತೆಗಳನ್ನು ಸ್ಮರಿಸ್ತೀವಿ ಅಂದಾಗ ಅದರ ಅಧಿಪತ್ಯವನ್ನು ಹೊಂದಿದಂಥ ಸಿಂಹರಾಶಿ. ಮಗೆ ಮತ್ತು ಈ ನಕ್ಷತ್ರಕ್ಕೆ ವಿಶೇಷವಾಗಿ ಸಿಂಹರಾಶಿಯವರು ಹೇಗಿರ್ತಾರೆ? ಭಾಳಷ್ಟು ಸ್ವಲ್ಪ ಬಳಲಿದಂಥ ಪರಿಸ್ಥಿತಿಯಲ್ಲಿರ್ತಾರೆ. ಇವತ್ತಿನವರೆಗೂ ಅವರು ರಾಜರಾಗಿ ಬೆಳೆದು ರಾಜರಾಗಿ ಮೆರೆದು ಎಲ್ಲವನ್ನೂ ಮಾಡಿರ್ತಾರೆ. ಆದರೆ ಕೆಲವು ಕಾರಣದಿಂದ ಅವರು ನೋವನ್ನು, ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ. ಇದಕ್ಕೆ ಸ್ವಯಂಕೃತ ಅಪರಾಧದ ಜೊತೆಗೆ ಅವರ ಜಾತಕ ದೋಷಗಳು ಅಂತ, ಅವರ ಕರ್ಮದೋಷಗಳು ಅಂತ ಹೇಳ್ತೀವಿ. ಅಲ್ಲಿ ಆ ಕರ್ಮದೋಷಗಳು ಕಳೆಯವರೆಗೂ ಯಾವುದನ್ನು ಆಗ ಮಾಡೋಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ನಿಮ್ಮ ನೀವೇನೇ ಪ್ರಶ್ನೆ ಮಾಡ್ಕೊಂಡಿರ್ತೀರ, ನಾವೇನು ಮಾಡಿದರೂ ಸರಿ ಹೋಗುತ್ತೆ, ನಾವೇನು ಮಾಡ್ತೀವಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಅನ್ನುವಂಥದ್ದು ಇರೋದಿಲ್ಲ. ಇಂಥ ಒಂದು ಸಂದರ್ಭವನ್ನು ನಿರ್ಮಾಣ ಮಾಡುವಂಥ ಸಂದರ್ಭ ಈ ಮಾಸದಲ್ಲಿ ನಿಮಗೆ ಬರುತ್ತೆ. ಈ ಜನವರಿ ಮಾಸದಲ್ಲಿ ದಶಮ ಸ್ಥಾನದಲ್ಲಿ ಗುರು ಇರ್ತಾನೆ ನಿಜ. ಅದು ದಶಮ ಗುರು ಇದ್ದರೂ ಕೂಡ ಆ ಗುರು ನಿಮಗೆ ಅವಯೋಗಿಯಾಗಿರೋದ್ರಿಂದ ನಿಮ್ಮ ಉದ್ಯೋಗದಲ್ಲಿ ಲಾಭ ಕಾಣಿಸುತ್ತೆ, ಆದರೆ ಕೈಗೆ ಬರಲ್ಲ. ದುಡ್ಡು ಬರುತ್ತೆ, ಅದು ಹೆಂಗೋ ಎಲ್ಲೋ ಹೊರಗೆ ಹೋಗ್ಬಿಡುತ್ತೆ. ಆಮೇಲೆ ಈ ರಾಹು ಬಂದುಬಿಟ್ಟು ನಿಮಗೆ ಅಷ್ಟಮ ಅಂದರೆ ಸಪ್ತಮ ಭಾವ, ಅಷ್ಟಮ ಭಾವದಲ್ಲಿ ರಾಹು ಹೋಗ್ತಾನೆ. ನಿಮಗೆ ಭಯ ಅನ್ನುವಂಥದ್ದು ಕಾಡುತ್ತೆ. ಮೂರು ಥರದ ಭಯ: ಒಂದು ಜಂತುಗಳ ಭಯ, ಒಂದು ರೋಗಗಳ ಭಯ, ಒಂದು ಶತ್ರುಗಳ ಭಯ ಅಂತ ಹೇಳ್ತೀವಿ. ಈ ಶತ್ರುಗಳು ಹೇಗಿರ್ತಾರೆ ಅಂದರೆ ಗುಪ್ತವಾದ ಶತ್ರುಗಳಿರ್ತಾರೆ. ಆ ಗುಪ್ತ ಶತ್ರುಗಳಿಂದ ನಿಮಗೆ ಎಲ್ಲ ಒಂದು ಕಡೆ ನಿಮ್ಮ ತೇಜತ್ವವನ್ನು ಹಾಳು ಮಾಡುವಂಥದ್ದು, ನಿಮ್ಮ ವರ್ಚಸ್ಸನ್ನು ಹಾಳು ಮಾಡುವಂಥದ್ದು, ಅದರ ಜೊತೆಗೆ ನಿಮ್ಮ ಮೇಲೆ ಹಗೆ ಸಾಧಿಸುವಂಥದ್ದು, ಮತ್ತು ನಿಮ್ಮನ್ನು ಯಾವುದೇ ರೀತಿಯ ಒಂದು ದೊಡ್ಡ ಆಘಾತವನ್ನು ಕೊಡಬೇಕು ಅಂತಕ್ಕಂಥ ಪಣ ತೊಟ್ಟವರಿಗೆ ಅವಕಾಶವನ್ನು ನೀವು ಕೊಡಬಾರ್ದು. ಈ ಮಾಸದಲ್ಲಿ ಖಂಡಿತವಾಗಿ ಅವಕಾಶ ಇದೆ. ಅದೇ ಸಮಸ್ತ ಮೇಷ ಸಿಂಹರಾಶಿಯವರಿಗಂತಲ್ಲ, ಅವರ ಜಾತಕ ದೋಷಗಳಿದ್ದಾಗ, ಅವ್ರ ಜಾತಕದಲ್ಲಿ ಕರ್ಮ ಫಲಗಳು ಮತ್ತು ದಶಾಭುಕ್ತಿಯಲ್ಲಿ ಕೊರತೆಗಳಿದ್ದಾಗ, ಅವ್ರಿಗೆ ಶತ್ರು ಮಾ ವರ್ಗದ ದಶಾಭುಕ್ತಿ ಏನಾದರೂ ನಡೀತಾ ಇದ್ದರೆ ಖಂಡಿತ ಇಂಥ ಒಂದು ಶತ್ರುಗಳ ಮೈ ಕೈಯಲ್ಲಿ ಸಿಕ್ಕಾಕೊಂಡು ನೋವನ್ನು ಅನುಭವಿಸುವಂಥ ಯೋಗ. ಅದರ ಜೊತೆಯಲ್ಲಿ ಶುಭ ಕಾರ್ಯಕ್ಕೆ ಭಂಗ ಅಂತ ಹೇಳ್ತೀವಿ. ಒಳ್ಳೆ ಕಾರ್ಯವನ್ನು ನೀವು ಮಾಡಬೇಕಂತ ಪ್ರಯತ್ನ ಮಾಡ್ತೀರಿ, ಭಂಗ ಆಗುತ್ತೆ.
ಯಾಕಂದರೆ ಸಮಸಪ್ತಮ ಭಾವದಲ್ಲಿ ಶುಕ್ರ ಶನಿ ಸಂಯೋಗ ನಡೀತಾ ಇದೆ ಏಳನೇ ಮನೆಯಲ್ಲಿ. ಎಲ್ಲ ಒಂದು ಕಡೆ ನೀವು ಸಂಗಾತಿ ವಿಷಯವಾಗಿ ತುಂಬ ಟೆನ್ಷನ್ ತೊಗೊಳ್ತೀರಿ, ಅವ್ರ ಬಗ್ಗೆನೇ ಆಲೋಚನೆ ಮಾಡ್ತೀರಿ. ಅವರು ಕೆಲವು ನಿರ್ಧಾರಗಳನ್ನು ನಿಮ್ಗೆ ಹೇಳ್ತಾರೆ, ಆದರೆ ಸಮಾಜ ಅಥವಾ ನಿಮ್ಮ ಮನಸ್ಸು ಅದನ್ನು ಒಪ್ಪೋದಿಲ್ಲ. ಇಂಥ ಸಂದರ್ಭದಲ್ಲಿ ಸ್ವಲ್ಪ ದಾಂಪತ್ಯ ಘರ್ಷಣೆ ಅನ್ನುವಂಥದ್ದಾಗುತ್ತೆ. ಈ ಘರ್ಷಣೆಯಿಂದಾಗಿ ನಿಮ್ಮಲ್ಲಿರ್ತಕ್ಕಂಥ ಏನು ಸಾಮರಸ್ಯ ಇದೆ ಅದು ಸ್ವಲ್ಪ ಹಾಳಾಗುತ್ತೆ, ಪ್ರೀತಿ ಹಾಳಾಗುತ್ತೆ, ಸಮ ಪರ ಪರಸ್ಪರ ನಿಮ್ಮ ಒಂದು ನಂಬಿಕೆಯನ್ನು ನೀವು ಕಳ್ಕೊಳ್ಳುವಂಥ ಯೋಗ ಬರುತ್ತೆ. ಒಂದು ಒಳ್ಳೆ ವ್ಯಾಪಾರ ಮಾಡ್ತಕ್ಕಂಥ ಒಂದು ವ್ಯಾಪಾರಿ ವರ್ಗದಲ್ಲಿರುವವರು ಸಹ ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡುವಂಥವ್ರು, ನಿಮ್ಮ ಪಾರ್ಟ್ನರ್ಗಳು ಅವರ ಸಲಹೆಯನ್ನು ಕೂಡ ವಿರೋಧ ಮಾಡಿಕೊಳ್ಳುವಂಥದ್ದು ಯೋಗ ಬರುತ್ತೆ. ಇದರಿಂದ ಕೂಡ ಕೂಡ ನಿಮ್ಮ ಆ ವ್ಯವಹಾರದಲ್ಲಿ ಕೆಡುಕು ಅಂತಕ್ಕಂಥದ್ದು ಹೇಳ್ತೀವಿ. ತುಂಬ ನಷ್ಟ ಆಗುತ್ತೆ, ನಂಬಿಕೆ ದ್ರೋಹ ಅನ್ನುವಂಥದ್ದಾಗುತ್ತೆ. ಇದು ಸಿಂಹರಾಶಿಯವರಿಗೆ ನಡೆಯುವಂಥದ್ದು. ಹಾಗೆ ಈ ಎರಡನೇ ಭಾವದಲ್ಲಿರ್ತಕ್ಕಂಥ ಕೇತು ಸೆಕೆಂಡ್ ಹೌಸಲ್ಲಿದ್ದಾನೆ. ಎಲ್ಲ ಒಂದು ಕಡೆ ನಿಮ್ಮ ಮಾತೇ ಸರಿ ಇಲ್ಲ ಅಂತ ಅನಿಸುತ್ತೆ. ನೀವೆಲ್ಲ ಮಾತಾಡೋದು ಸರಿ ಅಂತ ನಿಮ್ಮ ಮನಸ್ಸಿಗೆ ಅನಿಸುತ್ತೆ, ಆದರೆ ಅಪೋಸಿಟ್ ನಿಮ್ಮ ಮುಂದೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ನಿಮ್ಮ ಮಾತಿನಲ್ಲಿನೇ ಕೆಲವು ಬೇರಾರ್ಥಗಳನ್ನು ಅವ್ರು ತಿಳ್ಕೊಂಡು ನಿಮ್ಮನ್ನೇ ಕೆಲವು ರೀತಿಯಿಂದ ದೂರ ತಳ್ಳುವಂಥ ಪ್ರಯತ್ನ ಮಾಡ್ತಾರೆ, ನೀವು ಸರಿ ಇಲ್ಲ ಅಂತ ಹೇಳುವಂಥ ಪ್ರಯತ್ನ ಮಾಡ್ತಾರೆ. ಹೀಗಾಗಿ ಜನವರಿ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಸ್ವಲ್ಪ ವಾಕ್ಸಮರ ಯೋಗ ಅಂತ ಹೇಳ್ತೀವಿ. ಆ ವಾಕ್ಸಮರ ಯೋಗಕ್ಕಿಂತಲೂ ನಿಮ್ಮಿಂದ ನೀವು ಸರಿಯೇ ಇಲ್ಲ ಅಂತ ಹೇಳಿ ನಿಮ್ಮ ದೂರ ಹೋಗುವಂಥ ಪ್ರಯತ್ನ ಮಾಡ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಜನವರಿ ಮಾಸದಲ್ಲಿ ತುಂಬ ಜಾಗೃತರಾಗಿರಬೇಕಾಗತ್ತೆ. ಮತ್ತು ಸಂಕ್ರಮಣ ಕಾಲದಲ್ಲಿ ನಿಮಗೆ ಅನಾರೋಗ್ಯದ ಜೊತೆಗೆ ಸ್ವಲ್ಪ ನಿಮಗೆ ಬಂಧು ವಿರೋಧ ಯೋಗ ಅಂತ ಹೇಳ್ತೀವಿ. ಈ ಬಂಧುಗಳು ಹೇಗಿರ್ತಾರೆ, ನಿಮ್ಮವರೇ ಆಗಿದ್ದು ನಿಮ್ಮ ಜೊತೆಲಿದ್ದು ಅವರೆಲ್ಲ ಒಂದು ಕಡೆ ನಿಮಗೆ ತೊಂದರೆ ಮಾಡಬೇಕು ಅನ್ನೋಂಥ ಉದ್ದೇಶ ಹೊಂದಿರ್ತಾರೆ. ಅಂಥ ಒಂದು ಬಂಧುಗಳಿಗೆ ನೀವು ಆಹಾರ ಆಗುವಂಥ ಸೂಚನೆ ಇದೆ. ಹಾಗಾಗಿ ಸಂಕ್ರಾಂತಿಯ ಮೂಲ ಕಾಲದ ನಂತರ ಸ್ವಲ್ಪ ಸುಧಾರಿಸ್ಕೋಬಹುದು, ಚೆನ್ನಾಗಿರ್ತೀರ. ಆದರೆ ಕರ್ಮಕ್ಕೆ ಮುಂದೆ ಗುರು ಚೇಂಜ್ ಆಗ್ತಾನೆ, ಶನಿ ಚೇಂಜ್ ಆಗ್ತಾನೆ. ಈ ಗುರು ಮತ್ತು ಶನಿ ಸಪ್ತಮ ಮತ್ತು ಅಷ್ಟಮ ಶನಿ ಹೋಗ್ಬಿಡ್ತಾನೆ ನಿಮಗೆ ಮಾರ್ಚಲ್ಲಿ. ಅದೆಲ್ಲ ಮುಂದೆ ವರ್ಷ ಭವಿಷ್ಯದಲ್ಲಿ ನಿಮಗೆ ಕೆಲವು ವಿಷಯ ತಿಳಿಸ್ಕೊಡ್ತೇನೆ. ಆದರೆ ಈ ಮಾಸದಲ್ಲಿ ಮಾತ್ರ ನಿಮಗೆ ಸಪ್ತಮ ಶನಿ ಇದ್ದಾನೆ. ಅನಿವಾರ್ಯವಾಗಿ ದಾಂಪತ್ಯ ಮಾರ್ಗದಲ್ಲಿ ಒಳ್ಳೆಯದೋ ಕೆಟ್ಟದ್ದು ಅನುಸರಿಸ್ಕೊಂಡು ಹೋಗಬೇಕಾದಂಥ ಪ್ರಸಂಗ ಇರುತ್ತೆ. ಹೊರಗಿನಿಂದ ಬರ್ತಕ್ಕಂಥ ನೋವುಗಳಿಗೆ ಯಾರ ಕಾರಣ ಅಂತ ನೀವು ಯೋಚನೆ ಮಾಡೋದಕ್ಕಿಂತ ಮುಂಚೆನೇ ನೀವು ಅಲ್ಲಿ ಆಲ್ರೆಡಿ ನಿಮ್ಮ ತನವನ್ನು ಅಲ್ಲಿ ಅರ್ಪಿಸಿಬಿಟ್ಟಿರ್ತೀರ. ಅಂಥ ಸಂದರ್ಭಗಳಲ್ಲಿ ನಿಮ್ಮ ಬಂಧುಗಳು ನಿಮ್ಮನ್ನು ದೂರ ಮಾಡ್ಕೊಳ್ತಾರೆ, ನೀವೇ ದೂರ ಆಗ್ತೀರಾ. ಇಂಥ ಸಂದರ್ಭದಲ್ಲಿ ನೀವು ನಿಮ್ಮವರನ್ನು ನೀವು ಹುಡುಕಬೇಕಾದಂಥ ಸಂದರ್ಭ ಬರ್ಬೋದು, ಜಾಗ್ರತೆ ವಹಿಸ್ಕೊಳ್ಳಿ. ಮುಂದೆ ಮಾಂದಿ ಯೋಗ ಅನ್ನುವಂಥದ್ದು ಕೂಡ ತುಂಬ ಚೆನ್ನಾಗಿದೆ. ಈ ಮಾಂದಿ ಸಿಂಹರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿರೋದ್ರಿಂದ ಆಕಸ್ಮಿಕ ಧನಲಾಭದ ಯೋಗ ಕೂಡ ಇದೆ. ಆದರೆ ಅದನ್ನು ನಿರೀಕ್ಷೆ ಮಾಡೋದಕ್ಕಿಂತಲೂ ಪ್ರಯತ್ನ ಮಾಡಿ ಪಡುವಂಥ ಪ್ರಯತ್ನ ಮಾಡಿ. ಖಂಡಿತ ಸಿಂಹರಾಶಿಯವರು ಈ ಮಾಸದಲ್ಲಿ ಸ್ವಲ್ಪ ಏಳು ಬೀಳುವಿನ ಜೊತೆಯಲ್ಲಿ ಭವಿಷ್ಯವನ್ನು ನಡೆಸುವಂಥವರಾಗ್ತೀರಾ. ಆದರೆ ಶರೀರ ಶಾರೀರಿಕ ಮತ್ತು ಮಾನಸಿಕದ ಜೊತೆಗೆ ನಿಮಗೆ ಬಂಧುಗಳ ವಿರೋಧವನ್ನು ಹುಟ್ಕೊಳ್ಳುವಂಥದ್ದು ಯೋಗ ಇದೆ. ಅದು ನಿಮ್ಮ ಗ್ರಹಗತಿಗಳ ಕರ್ಮಾನುಸಾರವಾಗಿರುತ್ತೆ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ಮಾಡಿಕೊಳ್ಳಿ, ಖಂಡಿತ ಉತ್ತಮ ಆಗುತ್ತೆ ಅಂತ ಹೇಳ್ತಾ ಸಿಂಹರಾಶಿಯ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.